Hello guys, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಲಿಖಿತ್ ಮಾತಾಡ್ತಾ ಇದ್ದೀನಿ. ಏನಿಲ್ಲ, ಇವತ್ತು ಕ್ಲಾಸ್ ಮುಗಿಸ್ಕೊಂಡು ಬೋರ್ ಹೊಡಿದಾಯ್ತು, ಎಲ್ಲಾದರೂ ಟ್ರಿಪ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ನಾನು ಒಬ್ಬನೇ ಸೋಲೋ ರೈಡ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಬೈಕಲ್ಲೆಲ್ಲ ಟ್ರೈನಲ್ಲೇ ಹೋಗ್ತಾ ಇರೋದು. ಒಂದೊಳ್ಳೆ ಜನರಲ್ ಕಂಪಾರ್ಟ್ಮೆಂಟು ಹೇಗಿರುತ್ತೆ ಲೈಫು ಅಲ್ಲಿ, ಮತ್ತು ಮುರುಡೇಶ್ವರ ಒಂದು ವಾರ ಎರಡರಲ್ಲಿ ಪ್ಲ್ಯಾನ್ ಹಾಕಿದ್ದೀನಿ. ಅಲ್ಲಿ ಹೋಗ್ಬಿಟ್ಟು ಎರಡರಲ್ಲಿ ಯಾವ್ದು ಬೆಸ್ಟ್ ಅನಿಸುತ್ತೋ ಇನ್ನು ಟ್ರೈನಲ್ಲಿ ಡಿಸೈಡ್ ಮಾಡ್ತೀನಿ ಅದ್ರ ಬಗ್ಗೆ. ನೋಡೋಣ ಬನ್ನಿ ಗೈಸ್. ಈಗ ಆಲ್ರೆಡಿ ನಾವು ಹೊರಟಿದ್ದೀವಿ. ಇಲ್ಲಿಂದ ಹಾಸನ್ಗೆ ಹೋಗ್ಬಿಟ್ಟು ಹಾಸನಿಂದ ಡೈರೆಕ್ಟು ಮುರುಡೇಶ್ವರಕ್ಕೋ ಹೊನ್ನಾವರಕ್ಕೆ ಹೋಗೋ ಪ್ಲಾನ್ ಇದೆ. ನೋಡೋಣ ಬನ್ನಿ ಹೇಗಿರುತ್ತೆ ಅಂತ ನೋಡೋಣ. ಗೈಸ್, ಅಂತೂ ಇವಾಗ ಹಾಸನ್ ಜಂಕ್ಷನ್ಗೆ ಬಂದ್ವಿ. ಅಲ್ಲಿಂದ ತಿಪ್ಟೂರಿಂದ ಡೈರೆಕ್ಟ್ ಹಾಸನ್ಗೆ ಬಸ್ ಇತ್ತು. ಆ ಬಸ್ಸಿಂದ ಬಂದು ಇಳಿದು ಇವಾಗ ಹಾಸನ್ ಜಂಕ್ಷನ್ಗೆ ಬಂದಿದ್ದೀವಿ. ಒಂದು ಮೀಲ್ ಹಾಕೊಂಡು ಹಂಗೆ ಈಗ ಫುಲ್ ರೆಡಿ ಆಗಿದ್ದೀವಿ ಹೋಗೋಣ ಅಂತ. ನೋಡಿ ಹಾಸನ್ ಜಂಕ್ಷನ್. ಗೈಸ್, ಅಂತೂ ಟೂ ಅವರ್ಸ್ ಕಾಯ್ದು ಇವಾಗ ಟ್ರೈನ್ ಬರ್ತಾ ಇದೆ. ಇನ್ನೇನು ಇವಾಗ ಟ್ರೈನ್ ಹತ್ತಿ ನೋಡಬೇಕು ಹೇಗಿರುತ್ತೆ ಅಂತೆಲ್ಲ. ಫುಲ್ಲು ನಾನು ಅಂದ್ಕೊಂಡಿದ್ದೀನಿ ತುಂಬ ರಶ್ ಇದೆ ಅಂತ. ಜನರಲ್ ಎಕ್ಸ್ಪೀರಿಯನ್ಸು I think ಇದು ಸೆಕೆಂಡ್ ಟೈಮ್ ಅನಿಸುತ್ತೆ. ಯಾವಾಗಲೂ ಒಂದು ಸಲ ಡಿಸೆಂಬರಲ್ಲೇ ವರ್ಷ ವರ್ಷ ಬರ್ತಾ ಇರ್ತೀನಿ. ಬಟ್ ಬಿಫೋರ್ ಟೂ ಇಯರ್ಸಲ್ಲಿ ನಾನು ಸ್ಲೀಪರಲ್ಲಿ ಬುಕ್ ಮಾಡ್ಕೊಂಡು ಹೋಗಿದ್ದು. ಹೋದ ವರ್ಷನೂ ಹಿಂಗೇ ಜನರಲ್ಲ ಬಂದಿದ್ದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಜನರಲ್ ಫುಲ್ ರಶ್ ಇರುತ್ತೆ. ನೋಡೋಣ ಬನ್ನಿ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ. ಲಾಸ್ಟ್ ಟೈಮ್ ಬಂದಾಗ ನನಗೊಬ್ಬ ಹಿಂಗೆ ಕ್ಲೋಸ್ ಆಗಿದ್ದ ಫ್ರೆಂಡು, ಅವ್ರ ಮನೆಗೂ ಹೋಗ್ಬಿಟ್ಟು ಬಂದಿದ್ದೆ. ಈ ಸಲ ಎಲ್ಲ ಆಗೆಲ್ಲ ಆಗ ಡೌಟು, because ಆ ಥರ ಒಳ್ಳೆ ಮನಸ್ಸು ಇರೋರು ಸಿಗಬೇಕಲ್ಲ ಹುಡುಗರು.
ಅಲ್ಲಲ್ಲಲ್ಲಲ್ಲ.
ಹಾಸನ್ ಜಂಕ್ಷನಲ್ಲಿ ಇದ್ದೀವಿ. ಹಾರ್ಡ್ಲಿ ಟೂ ಅವರ್ಸ್ ವೆಯ್ಟ್ ಮಾಡಿಬಿಟ್ಟು ಇವಾಗ ಇನ್ನೇನು ಕ್ಷಣಾರ್ಧದಲ್ಲೇ ಟ್ರೈನ್ ಬರ್ತಾ ಇದೆ. ನೋಡೋಣ ಬನ್ನಿ. ಈಗ ನಾವು ಹತ್ತುತ್ತಾ ಇರೋದು ಪಂಚಗಂಗಾ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ಸು. ಇನ್ನೂ ಒಂದು ಏನಂತಂದರೆ, ಜನರಲ್ ಅಲ್ಲ ಬುಕ್ ಮಾಡೋದು, ಆರ್ಡಿನರಿ ಬುಕ್ ಮಾಡಿಬಿಟ್ಟಿದ್ದೀನಿ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಟಿ ಸಿ ಏನು ಬರಲ್ಲ, ಬಟ್ ಬುಕ್ ಮಾಡಿದ್ದೀನಿ, ಏನು ಪ್ರಾಬ್ಲಮ್ ಏನಿಲ್ಲ. ನೀವು ಆರ್ಡಿನರಿ ಬುಕ್ ಮಾಡಿದ್ರಿ ಅಂತಂದರೆ ತುಂಬ ಕಡಿಮೆಗೆ ಹೋಗುತ್ತೆ. So the train is arrived guys.
ನನಗೆ ಲಾಸ್ಟ್ ಟೈಮ್ ಏನಾಗಿತ್ತಂತಂದರೆ, ನಾನು ಇಲ್ಲಿದ್ದೀನಿ, ಇಲ್ಲಿದ್ದವಾಗ ಫಸ್ಟ್ ಪ್ಲ್ಯಾಟ್ಫಾರ್ಮಲ್ಲಿ ಇದ್ದೀನಿ, ಬಟ್ ಅದು ಕಮೆನ್ಸ್ ಆಗಿರೋ ಸೆಕೆಂಡ್ ಪ್ಲ್ಯಾಟ್ಫಾರ್ಮ್ಗೆ ಕಮೆನ್ಸ್ ಆಗಿರೋ ಸೆಕೆಂಡ್ ಪ್ಲ್ಯಾಟ್ಫಾರ್ಮ್ಗೆ ಇನ್ನೇನು ಟ್ರೈನ್ ಓಡೋ ಮೂಮೆಂಟಲ್ಲಿ ಫುಲ್ ಇಳಿದು ಗಾಬ್ರಿಲಿ ಓಡೋಗ್ಬಿಟ್ಟತ್ತಿದೆ, ಹಂಗಾಗಿತ್ತು. ಸೊ ಅದಕ್ಕೋಸ್ಕರ ಇವಾಗ ಫುಲ್ ಕೇರ್ಫುಲ್ಲಾಗಿ ಕೇರ್ ತೊಗೊಂಡು ನೋಡ್ತಾಯಿದ್ದೀನಿ. ಟ್ರೈನು ಬರ್ತಾಯಿದೆ ಬರ್ತಾಯಿದೆ ಫುಲ್ಲು ಸ್ಲೋ ಆಗಿ ಬರ್ತಾಯಿದೆ. ನಾನು ಮೊದಲೇ ಜನರಲ್ ಕಂಪಾರ್ಟ್ಮೆಂಟು ತುಂಬ ಮುಂದಗಡೆ ಇದ್ದೀನಿ ಗೈಸ್. ಯಾಕೆ ಅಂತಂದರೆ ನಾನು ಟಿ ಸಿನ ಮೀಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಟಿ ಸಿ ಸಿಕ್ಕಿದ್ರೆ ಒಂದು ಹಾಯ್ ಹೇಳಿ ಒಂದು ಸೆಲ್ಫಿ ತಗೊಳ್ಳೋಣ ಅಂತ. ಗಾಯ್ಸ್ ತೂರಾಡ್ದ ತೂರಾಡ್ತಾ ಇದ್ದಾರೆ ಗಾಯ್ಸ್. ಇನ್ನೂ ಮುಂದೆ ಹೋಗ್ಬೇಕನ್ಸುತ್ತೆ ನಾನು. ನೋಡೋಣ, ಅಟ್ಲೀಸ್ಟ್ ಮುಂದಗಡೆ ಸೀಟ್ ಸಿಗ್ಬಹುದು. ಬನ್ನಿ ಬನ್ನಿ ಬನ್ನಿ. ಜನರಲ್ಲ ಅಣ್ಣ, ಇದು ಜನರಲ್ಲ ಅಣ್ಣ, ಅಣ್ಣ ಜನರಲ್ಲ ಇದು. I think seat ಸಿಗುತ್ತೆ ಅನ್ಸುತ್ತೆ ಗಾಯ್ಸ್, ನೋಡೋಣ. ಬನ್ನಿ ಅಣ್ಣ, ಬನ್ನಿ ಅಣ್ಣ. ಓ ಗಾಯ್ಸ್, ಹೆವಿ ಖುಷಿ ಆಗ್ತಾ ಇದೆ.
Congratulation brother, congratulation. Okay.
First time ಸೀಟಲ್ಲಿ ಹೋಗ್ತಾ ಇದ್ದೀನಿ ಗೈಸ್. ಸೀಟ್ ಸಿಕ್ಬಿಡ್ತು ಅಣ್ಣ. ಯಾರು ಬರಲ್ಲ, ಯಾರು ಬರಲ್ಲ, ಜನರಲ್ಲ ತಾನೆ. Thank you thank you guys. Finally ಒಂದು ಸೀಟ್ ಸಿಕ್ತು. ನೆಮ್ಮದಿ ಅನ್ಸುತ್ತೆ. ಬನ್ನಿ, ಇನ್ನ ಮುಂದಗಡೆ ನೋಡೋಣ. ಆದ್ರೂ ಸುಮ್ಮನೆ ಬುಕ್ ಮಾಡಬಾರ್ದಿತ್ತು ಅನ್ಸುತ್ತೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಗೈಸ್ ಫೈನಲಿ ಮುರುಡೇಶ್ವರ ರೀಚ್ ಆದ್ವಿ. ಇಲ್ಲಿ ಬಂದ್ರೆ ಬೇಜಾನ್ ಮೆಮೊರೀಸ್ ಇದೆ. ಏನ್ ಮೆಮೊರೀಸ್ ಅಂತಂದ್ರೆ, ನಾನು ನನ್ನ ಫ್ರೆಂಡ್ಸ್ ಎಲ್ಲ ಟ್ರಿಪ್ ಬಂದಿದ್ವಿ ಒಂದ್ಸಲ ಎಕ್ಸಾಮ್ ಮುಗಿಸ್ಕೊಂಡು, ಅದೇ ಮೆಮೊರೀಸ್. ಗೈಸ್ ಫೈನಲಿ ಈಗ ಎಂಟರ್ ಆಗ್ತಾ ಇದೀವಿ. ನಾವಂತೂ ಆಟೋದಲ್ಲಿ ಕರೀತಾರೆ, ಹೋಗ್ಬಾರ್ದು. ಯಾಕೆ ಅಂತಂದ್ರೆ ಈ ಒಂದ್ ಒಳ್ಳೆ ವಾಕ್ ಆಗುತ್ತೆ, ವಾರ್ಮ್ ಅಪ್ ಆಗುತ್ತೆ body.
Two hours later.
ಬನ್ನಿ ಬನ್ನಿ. ನೆಕ್ಸ್ಟ್ ಈಗ ಎಂಟ್ರೆನ್ಸ್.
ತಮಿಳಲ್ಲಿ ಬೇರೆ ಹಾಕಿದ್ದಾರೆ.
ஒரு ஜென் தத்துவம் என்ன சொல்லுகிறது என்றால்,
ನಮಗೆ ತಮಿಳೆಲ್ಲ ಬರಲ್ಲ, ಓನ್ಲಿ ಕನ್ನಡ ಅಷ್ಟೇ. ಸ್ವಲ್ಪ ಸ್ವಲ್ಪ ಲಿಟಲ್ ಬಿಟ್ಟಾಗಿ ಇಂಗ್ಲೀಷ್ ಬರುತ್ತೆ. ಆರಾಮ್ ಅಂಕಲ್?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನೋಡೋಣ ಬನ್ನಿ ಇನ್ನ the solo experience ಮುರುಡೇಶ್ವರದಲ್ಲಿ ಹೇಗಿರುತ್ತೆ ಅಂತ. ಏನಿಲ್ಲ, ಟ್ರಾವೆಲ್ ಮಾಡ್ಬೇಕಾದ್ರೆ ನನಗೊಂದು ಹವ್ಯಾಸ ಇದೆ, ಗೊತ್ತಿಲ್ಲದವನು ಸುಮ್ಮನೆ ಮಾತಾಡಿಸ್ಕೊಂಡು ಅದೊಂಥರ ಖುಷಿ. ಏನಂತಂದ್ರೆ ಆ, ಆ ಭಾಷೆ, ಅವ್ರ ಅವ್ರು ಮಾತಾಡೋ ಭಾಷೆ ಆಗಿರ್ಬೋದು, ಮತ್ತೆ ಟೂ ಕಿಲೋಮೀಟರ್ಸ್ ಗೈಸ್. ಅಯ್ಯಪ್ಪ, ಏನು ಮಾಡಂಗಿಲ್ಲ, ನಡಿಬೇಕು. ಇವತ್ತು ಹೆಂಗ್ ಯಾವ ನ- ಯಾವ ರೇಂಜ್ ಸುಸ್ತಾಗುತ್ತೆ ಅಂತಂದ್ರೆ ಹೇಳ್ಕೊಬಾರ್ದು. ಯಾಕೆಂದ್ರೆ ನಾನು ಮೊದಲೇ ಬೀಚಲ್ಲಿ ಸೀ ಶೋರ್ ಹತ್ರ ಫುಲ್ ನೆಟ್ಕೊಂಡು ಹೋಗೋದಿರ್ಬೋದು, ಎಲ್ಲದು ಫೀಲ್ ಕೊಡುತ್ತೆ. ಡೌಟಾ ಎರಡು ಕಿಲೋಮೀಟರ್ ಅಂತ? ಎಷ್ಟು ಕಿಲೋಮೀಟರ್ಸ್? ಹಾ, ಡ್ರಾಪ್ ಕೊಡ್ತೀರಾ? ರೂಮ್ಸ್ ಏನು ಬೇಡ, ಕೊಡ್ತೀರಾ drop? Thank you, thank you.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಏನನ್ನು ಸಾಧಿಸಿರೋ ಸಂತೋಷ.
ಅಣ್ಣ, ನಿಮ್ಮ ಹೆಸರು?
ಲೊಕೇಶನ್
ಲೋಕೇಶ್. ನಾ ಹೆಂಗಣ್ಣ ಬಾಡಿಗೆ?
ನಮಗೆ ಕಶ್ಯಪ್ ಒಂದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದೆ ಮಧ್ಯಾಹ್ನ.
ಹಂಗೇನಿಲ್ಲ, ಸೋಲೋ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ನೋಡೋಣ. Thank you so much. Okay, ಸಿಗಲ್ಲ. ಹೋಗಿ ಗೈಸ್. ಅಂತೂ ಮುರುಡೇಶ್ವರಕ್ಕೆ ಬಂದ್ವಿ ಇವಾಗ. ಒಂದು ಅಲ್ಟಿಮೇಟ್ ಫೀಲ್ ಗೈಸ್. ಇಲ್ಲಿ ಬಂದ ತಕ್ಷಣ ನಾನು ಎಲ್ಲೂ ಹೋಗಲ್ಲ, ಸೀ ಶೋರ್ಗೆ ಹೋಗ್ಬೇಕು. ಬನ್ನಿ ಬನ್ನಿ ಬನ್ನಿ, ಇಲ್ಲಿನ ಸೊಗಡು ಹೇಗಿರುತ್ತೆ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು. ಆ ಲಾಲಿ ಪುಟ್ಟ.